ರೈತರು ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಿದ ಶೇಂಗಾ ಹಾಗೂ ಸೂರ್ಯಕಾಂತಿ ಬೆಂಬಲ ಬೆಲೆ ಖರೀದಿ ಕೇಂದ್ರ ಸ್ಥಾಪನೆ ಮಾಡಲು ನವೆಂಬರ್ ಇಪ್ಪತ್ತೊಂಬತ್ತರಂದು ನೋಂದಣಿ ಪ್ರಾರಂಭವಾಗಲಿದ್ದು, ಅಗತ್ಯ ದಾಖಲೆಗಳೊಂದಿಗೆ ರೈತರು ಈ ಸುವರ್ಣಾವಕಾಶ ಸದುಪಯೋಗ ಪಡಿಸಿಕೊಳ್ಳುವಂತೆ ಪ್ರಕಟಣೆ ತಿಳಿಸಿದೆ. ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ ಚಿತ್ರದುರ್ಗ ಇವರ ಸಹಯೋಗದೊಂದಿಗೆ ಕರ್ನಾಟಕ ಸಹಕಾರ ಎಣ್ಣೆ ಬೀಜ ಬೆಳೆಗಾರರ ಮಾರಾಟ ಮಹಾಮಂಡಳಿ ಬೆಂಗಳೂರು ಇವರಿಂದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಚಳ್ಳಕೆರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಋತುವಿನಲ್ಲಿ ರೈತರು ಬೆಳೆದ ಎಫ್ಎಕ್ಯೂ ಗುಣಮಟ್ಟದ ಶೇಂಗಾ ಮತ್ತು ಸೂರ್ಯಕಾಂತಿಯನ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿ ಎಣ್ಣೆ ಬೀಜ ಬೆಳೆಗಾರರ ಸಹಕಾರ ಸಂಘ ಚಿತ್ರದುರ್ಗ ವತಿಯಿಂದ ಖರೀದಿ ಮಾಡಲಾಗುವುದು.
ನಮಸ್ಕಾರ ಸರ್, ನನ್ನ ಹೆಸರು ಪ್ರಸಾದ್ ಮೂರ್ತಿ ಅಂತ. ನಾನು ಶ್ರೀ ಕೆಲಮೇರುದ್ರಸ್ವಾಮಿ ರೈತ ಉತ್ಪಾದಕ ಕಂಪ್ನಿ ಸಿ ಇ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಸರ್. ನಮ್ಮ ಆಫೀಸ್ ಬಂದು ಪರಶುರಾಂಪುರ ಹೋಬಳಿ ಆಲಿಗೊಂಡಳ್ಳಿ ವ್ಯಾಪ್ತಿನಲ್ಲಿ ಬರುತ್ತೆ ಸರ್. ಒಟ್ಟು ನಾವು ಒಂದು ಐದು ಪಂಚಾಯತಿಯಿಂದ ಇಪ್ಪತ್ತೈದು ಹಳ್ಳಿಗಳಲ್ಲಿ ನಾವು ಸುಮಾರು ಸಾವಿರದ ನೂರು ಜನ ರೈತರನ್ನ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನಾವು ಕಂಪ್ನಿ ಆ್ಯಕ್ಟಲ್ಲಿ ರಿಜಿಸ್ಟ್ರೇಷನ್ ನೋಂದಾವಣೆ ಮಾಡ್ಕೊಂಡು ಪ್ರಾರಂಭ ಮಾಡಿದ್ವಿ ಸರ್.
ಶೇಂಗಾ ಮತ್ತು ಸೂರ್ಯಕಾಂತಿ ನೋಂದಣಿ ಖರೀದಿ ಕೇಂದ್ರ ಸರ್ಕಾರ ನಿಗದಿಪಡಿಸಿದ ಶೇಂಗಾ ಬೆಂಬಲ ಬೆಲೆ ದರ ಪ್ರತಿ ಕ್ವಿಂಟಲ್ಗೆ ರು ಏಳು ಸಾವಿರದ ಇನ್ನೂರ ಅರವತ್ಮೂರು. ಸರ್ಕಾರ ನಿಗದಿಪಡಿಸಿದ ಸೂರ್ಯಕಾಂತಿಗೆ ಬೆಂಬಲ ಬೆಲೆ ದರ ಪ್ರತಿ ಕ್ವಿಂಟಲ್ಗೆ ರು ಏಳು ಸಾವಿರದ ಇನ್ನೂರ ಇಪ್ಪತ್ತೊಂದು.
ಈಗ ಈಗಾಗಲೇ ನಾವು ಪ್ರಾರಂಭಿಕ ಹಂತವಾಗಿ ಏನು ರೈತರಿಗೇನು ಕೃಷಿ ಪರಿಕರ ಅಂತ ಹೇಳ್ತೀವಿ ಸರ್, ಬೀಜ, ಗೊಬ್ಬರ, ಔಷಧಿ, ಟಾರ್ಪಲ್ಲು, ಸ್ಪ್ರೇಯರ್ ಇವನ್ನೆಲ್ಲ ಮಾರಾಟ ಮಾಡ್ತಿದ್ದೀವಿ ಸರ್.
ಶೇಂಗಾ ಪ್ರತಿ ಹೆಕ್ಟರ್ಗೆ ಮೂರು ಕ್ವಿಂಟಲ್ನಂತೆ ಗರಿಷ್ಠ ಹದಿನೈದು ಕ್ವಿಂಟಲ್ ಖರೀದಿಸಲಾಗುವುದು.
ಅದು ಮೊದಲನೇ ಉದ್ದೇಶ.
ಸೂರ್ಯಕಾಂತಿ ಪ್ರತಿ ರೈತರಿಂದ ಎಕರೆಗೆ ನಾಲ್ಕು ಕ್ವಿಂಟಲ್ನಂತೆ ಗರಿಷ್ಠ ಇಪ್ಪತ್ತು ಕ್ವಿಂಟಲ್ ಖರೀದಿಸಲಾಗುವುದು.
ಎರಡನೇದು ಬಂದು ವ್ಯಾಲ್ಯೂ ಅಡಿಷನ್ ಅಂತ ಹೇಳ್ತಾರೆ ಸರ್, ಮೌಲ್ಯವರ್ಧನೆ ಅಂತ ಹೇಳ್ತಾರೆ. ಅಲ್ಲಿ ರೈತರು ಬೆಳೆದಂಥ ಬೆಳೆ, ಉದಾಹರಣೆಗೆ ಶೇಂಗಾ ಇರ್ಬೋದು.
ನೋಂದಣಿ ಖರೀದಿ ಸ್ಥಳ ಕೃಷಿ ಮಾರುಕಟ್ಟೆ ಆವರಣ, ಚಳ್ಳಕೆರೆ,
ಬೆಂಬಲ ಬೆಲೆ,
ಹಾಂ ಇಲ್ಲ ಸರ್, ಅದು ಮೌಲ್ಯವರ್ಧನೆ ಅಂತ ಹೇಳ್ತಾರೆ.
ಅಗ್ನಿಶಾಮಕ ದಳ ಕಚೇರಿ ಎದುರು,
ಮೌಲ್ಯವರ್ಧನೆ.
ಆ ಶೇಂಗಾನ ಖರೀದಿ ಮಾಡಿ ಅದರಿಂದ ಆಯಿಲ್ ಎಕ್ಸ್ಟ್ರಾಕ್ಷನ್, ಏನು ಶೇಂಗಾ ಎಣ್ಣೆ ತಯಾರು ಮಾಡೋಂಥ ಒಂದು ವ್ಯವಸ್ಥೆ ಸರ್ ಅದು.
ಚಳ್ಳಕೆರೆ. ರೈತರ ನೋಂದಣಿ ಪ್ರಾರಂಭ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ರೈತರು ನೋಂದಣಿ ಮಾಡಿಸಿಕೊಳ್ಳುವಾಗ ಕಡ್ಡಾಯವಾಗಿ ಆಧಾರ್ ಕಾರ್ಡ್, ಪಹಣಿ ಮತ್ತು ಎಫ್ಐಡಿ ಸಂಖ್ಯೆಯ ಜೆರಾಕ್ಸ್ ಪ್ರತಿಯನ್ನ ಕಡ್ಡಾಯವಾಗಿ ತರತಕ್ಕದ್ದು.
ಮೂರನೇದು ಬಂದು ರೈತರು ಬೆಳೆದಂಥ ಬೆಳೆ ಯಾವುದೇ ಆಗಿರ್ಬೋದು ಸರ್, ಶೇಂಗಾ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಅದನ್ನು ನೇರವಾಗಿ ಬೈಯರ್ಸ್ನ ಕರ್ಕೊಂಡು ಬಂದು ರೈತರ ಜೊತೆ ಚರ್ಚೆ ಮಾಡಿ ಮಾರಾಟ ಮಾಡೋಂಥ ಒಂದು ವಿಧಾನ.
ನೋಂದಣಿದಾರರು ತಮ್ಮ ಬೆರಳಚ್ಚನ್ನ ನೀಡುವುದು ಕಡ್ಡಾಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಒಂಬತ್ತು ಒಂಬತ್ತು ಆರು ಎಂಟು ಒಂದು ಏಳು ಆರು ನಾಲ್ಕು ಏಳು ಆರು ಮೂರು ಆರು ಆರು ಒಂಬತ್ತು ಏಳು ಐದು ಮೂರು ಎಂಟು ಆರು.
ಒಟ್ಟು ಈ ಮೂರು. ಇದ್ರ ಜೊತೆಗೆ ಕೃಷಿ ಮ- ಕೃಷಿ ಇಲಾಖೆ ಮತ್ತು ಕೃಷಿ ವಿಜ್ಞಾನ ಕೇಂದ್ರ ಗೊಬ್ಬರ ಇವರ ಮುಖಾಂತರ ನಾವು ರೈತರಿಗೆ ಅವರ ಒಂದು ಸಾಮರ್ಥ್ಯ ಅಭಿವೃದ್ಧಿ ಮಾಡಲಿಕ್ಕೆ ಮತ್ತು ತಾಂತ್ರಿಕ ಆ, ತರಬೇತಿಗಳನ್ನು ಕೂಡ ಕೊಡಿಸ್ತಾ ಇದ್ದೀವಿ. ಇದು ನಾಲ್ಕು ಉದ್ದೇಶ ಇಟ್ಕೊಂಡು ನಮ್ಮ ಒಂದು ರೈತ ಉತ್ಪಾದಕ ಕಂಪ್ನಿ ಪ್ರಾರಂಭ ಆಗಿದೆ. ಈಗಾಗಲೇ ಪ್ರಾರಂಭ ಆಗಿ ಮೂರು ವರ್ಷದ ಮೇಲಾಗಿದೆ ಸರ್. ಮೂರು ವರ್ಷದಿಂದ ಸಾಕಷ್ಟು ಜ ರೈತರು ನಮ್ಮ ಜೊತೆ ನಿರಂತರವಾದ ಒಂದು ಸಂಪರ್ಕ ಇಟ್ಕೊಂಡು ಕಾರ್ಯಕ್ರಮ ಪ್ರಾರಂಭ ಮಾಡಿ ಸರ್. ಈಗ ಇತ್ತೀಚೆಗೆ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಮುಂಗಾರು ಹಂಗಾಮು ಏನಿದೆ ಸರ್, ಇದರಲ್ಲಿ ನಾವು ಜಿಲ್ಲಾಡಳಿತ ಚಿತ್ರದುರ್ಗ ಮತ್ತು ನಮ್ಮ ಒಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಚಳ್ಳಕೆರೆ ಇವ್ರ ಮುಖಾಂತರ ಕರ್ನಾಟಕ ಸಹಕಾರ ಎಣ್ಣೆ ಬೀಜ ಮಾರಾಟಗಾರ ಮಹಾಮಂಡಳಿ ಬೆಂಗಳೂರು ಮತ್ತು ಚಿತ್ರದುರ್ಗ ಇವರ ಒಂದು ಸಹಯೋಗದಲ್ಲಿ ಸರ್ ನಾವು ಏನು ಶೇಂಗಾ ಮತ್ತು ಸೂರ್ಯಕಾಂತಿ ನೋಂದಣಿ ಮಾಡಿಸ್ಕೊಳ್ಳೋದ್ರ ಜೊತೆಗೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ವಿ ಸರ್. ಒಟ್ಟು ಎಫ್ ಎ ಕ್ಯೂ ಅಂತ ಒಂದು ಗುಣಮಟ್ಟದ ಶೇಂಗಾ ಮತ್ತು ಸೂರ್ಯಕಾಂತಿನ ಖರೀದಿ ಮಾಡ್ತಿದ್ದೀವಿ ಸರ್.
ರೈತರಿಂದ ನೀವೇ ನೇರ ಖರೀದಿ ಮಾಡ್ತೀರಾ?
ಆ, ನೇರವಾಗಿ ನಾವು ರಿಜಿಸ್ಟ್ರೇಷನ್ ನೋಂದಾವಣೆ ಮಾಡ್ಕೊಂಡು ಅವ್ರ ಹತ್ರ ಖರೀದಿ ಮಾಡೋ ಅಂಥದ್ದು ಈ ಒಂದು ಕ ಸರ್ ಹೌದು ಸರ್, ಯಾರು ನೋಂದಣಿ ಮಾಡ್ಕೊಂಡಿದ್ರೆ ಅವ್ರಿಗೆ ಮಾತ್ರ ಫಸ್ಟ್ ಅವರು ರಿಜಿಸ್ಟ್ರೇಷನ್ ನೋಂದಣಿ ಮಾಡಿಸ್ಬೇಕು ಸರ್.
ನಿಮ್ಮ ಅಂದರೆ ನಿಮ್ಮ ಹತ್ರ ಯಾರು ನೋಂದಣಿ ಮಾಡ್ಕೆ ನಿಮ್ಮ ಹತ್ರ ಯಾರು ನೋಂದಣಿ ಮಾಡಿ ಅವ್ರಿಗೆ ಮಾತ್ರ ಅವ್ರಿಗೆ ಮಾತ್ರ.
ನೋಂದಣಿ ಮಾಡಿಸ್ಬೇಕು ಅಂತಂದ್ರೆ ಪ್ರತಿ ರೈತರು ಸಂಬಂಧಪಟ್ಟಂಥ ರೈತರು ಅವ್ರ ಹೆಸರಿನಲ್ಲಿ ಪಹಣಿ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಮತ್ತು ಒಂದು ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಎಫ್ ಐ ಡಿ, ಇವು ನಾಲ್ಕು ತತ್ತು ಅಂತಂದ್ರೆ ದಾಖಲಾತಿ ಜೆರಾಕ್ಸ್ ಒಂದು ಕಾಪಿ ತತ್ತು ಅಂತಂದರೆ ಫಸ್ಟು ರಿ ಈ ಸಮೃದ್ಧಿ ಅನ್ನೋ ಒಂದು ಸಾಫ್ಟ್ವೇರಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ತೀವಿ ಸರ್. ಅದಾದ ನಂತರ ಅವರು ತಂದಂಥ ಮಾಲನ್ನ ನಾವು ಖರೀದಿ ಮಾಡೋ ಅಂಥದ್ದು. ಅದರಲ್ಲಿ ಎಫ್ ಎ ಕ್ಯೂ ಗುಣಮಟ್ಟದಿದ್ದರೆ ಅದು ಕಂಪಲ್ಸರಿ ಸರ್. ಅದು ಅದನ್ನ ಸರ್ಕಾರದ ಏನು ಕೃಷಿ ಇಲಾಖೆಯವರು ಮತ್ತು ಏನು ಅದೇ ರೂಲ್ಸ್ ಸರ್ ಎಲ್ಲ ಇದೆ ಸರ್.
ಏನು ಬೆಂಬಲ ಬೆಲೆ ಖರೀದಿ ಮಾಡ್ತಾರೆ ಅದೇ ರೂಲ್ಸೇ.
ಸರ್ಕಾರದ ಮುಖಾಂತರನೇ ಮಾಡೋಂಥದ್ದು.
ಹ್ಞೂ ಹ್ಞೂ ಹ್ಞೂ
ಖರೀದಿ ಕೇಂದ್ರನ ಖರೀದಿ ಮಾಡಲಿಕ್ಕೆ ನೋಂದಣಿ ಮಾಡಿಸ್ಲಿಕ್ಕೆ ನಮ್ಮ ಒಂದು ಚೆಲುವೆ ರುದ್ರಸ್ವಾಮಿ ಎಫ್ ಪಿ ಓದವ್ರಿಗೆ ಈ ಒಂದು ಜವಾಬ್ದಾರಿನ ವಹಿಸಿದ್ದಾರೆ ಸರ್. ಅದು ಏನು ನಿಗದಿಪಡಿಸಿರೋಂಥ ಬೆಲೆ ಏನಿದೆ ಅಂತಂದರೆ ಸರ್ಪಡಿಸಿರೋ ಬೆಲೆ ಶೇಂಗಾಕ್ಕೆ ಕ್ವಿಂಟಲ್ಗೆ ಏಳು ಸಾವಿರದ ಇನ್ನೂರ ಅರವತ್ತ್ಮೂರು ರೂಪಾಯಿ ಇದೆ ಸರ್. ಮತ್ತು ಸೂರ್ಯಕಾಂತಿಗೆ ಬೆಂಬಲ ದರ ಬಂದು ಏಳು ಸಾವಿರದ ಇನ್ನೂರ ಇಪ್ಪತ್ತೊಂದು ಇದೆ ಸರ್. ಪ್ರತಿ ರೈತರು ಒಂದು ಎಕರೆಗೆ ಮೂರು ಕ್ವಿಂಟಲ್ನಂತೆ ಗರಿಷ್ಠ ಹದಿನೈದು ಕ್ವಿಂಟಲ್ ಖರೀದಿ ಮಾಡಲಿಕ್ಕೆ ಅವಕಾಶ ಇದೆ ಸರ್ ಶೇಂಗಾನ. ಅದೇ ರೀತಿ ಸೂರ್ಯಕಾಂತಿನ ನಾಲ್ಕು ಕ್ವಿಂಟಲ್ವರೆಗೆ ಗರಿಷ್ಠ ಅಂತಂದರೆ ಇಪ್ಪತ್ತು ಕ್ವಿಂಟಲ್ ಖರೀದಿ ಮಾಡ್ಬೋದು ಸರ್. ದಯವಿಟ್ಟು ಈ ಒಂದು ಉಪಯೋಗನ ನಮ್ಮ ಚಳ್ಳಕೆರೆ ತಾಲೂಕಿನ ಯಾವುದೇ ಭಾಗದ ರೈತರಾಗ್ಬೋದು, ಅವರು ಬಂದು ಫಸ್ಟು ನೋಂದಾವಣೆ ಮಾಡಿಸ್ಕೊಂಡು ಶೇಂಗಾ ಮತ್ತು ಸೂರ್ಯಕಾಂತಿ ಬೆಳೆದಿರ್ತಕ್ಕಂಥ ರೈತರು ನೋಂದಾವಣೆ ಮಾಡಿಸ್ಕೊಂಡು ತಂದ ಸೂಕ್ತವಾದ ದಾಖಲೆ ಕೊಟ್ಟು ನೋಂದಾವಣೆ ಮಾಡಿಸ್ಕೊಂಡು ತದನಂತರ ಕ ಖರೀದಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಇದು ಸರ್ ಬೆಳಗ್ಗೆ ಹತ್ತುವರೆಯಿಂದ ಐದುವರೆವರೆಗೂ ಇರುತ್ತೆ ಸರ್.
ಈ ನೋಂದಣಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರುತ್ತೆ ನೋಂದಣಿ? ಇದು ಇದೇ ಇಲ್ಲೇ ಇರ್ತೀರ? ಇದೇ ಜಾಗ.
ಇದೆ ಇದೆ ಸರ್. ಏನು ನಾವು ನೋಂದಾವಣೆ ಮಾಡ್ಕೊಳ್ತಕ್ಕಂಥ ಸ್ಥಳ ಏನು ಅಂತಂದರೆ ಚಳ್ಳಕೆರೆ ಮ ಕೃಷಿ ಮಾರುಕಟ್ಟೆ ಆವರಣ ಫೈರ್ ಇಂಜಿನ್ ಆಫೀಸ್ ಇದೆಯಲ್ಲ, ಮಾಡ್ತಾರಲ್ಲ ಅದೇ ಭಾಗದಲ್ಲಿ ಸರ್ ಚಳ್ಳಕೆರೆ ಕೃಷಿ ಮಾರುಕಟ್ಟೆ ಪ್ರಾರಂಭದಲ್ಲಿದೆ.
ಅದೇ ಶೇಂಗಾ ವಿತರಣೆ ಮಾಡ್ತೀರ ಅದಕ್ಕೆ ಆ ಕೇಂದ್ರ.
ಇದಕ್ಕೆ ಸಂಬಂಧಪಟ್ಟಂಥ ಹೆಚ್ಚಿನ ಮಾಹಿತಿ ರೈತರು ಇಲ್ಲಿ ಬಂತು ಅಂತಂದರೆ ಸರ್ ಅವ್ರ ಮಾಹಿತಿನ ಸೂಕ್ತವಾಗಿ ಕೊಡೋ ಅಂಥದ್ದು. ಇದು.